ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸಾಫ್ಟ್ ಮತ್ತು ತೆಳುವಾಗಿ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವೆಲ್ಲ ಅಕ್ಕಿ ರೊಟ್ಟಿ ಮಾಡುವಾಗ ಅದು ಸಾಫ್ಟ್ ಆಗಲ್ಲ, ಗಟ್ಟಿ ಆಗುತ್ತೆ ಮತ್ತು ತೆಳುವಾಗಿ ಮಾಡೋದಕ್ಕೆ ಬರಲ್ಲ, ಉಬ್ಬಿ ಬರಬೇಕು ಅಂತೆಲ್ಲ ಯೋಚನೆ ಮಾಡಿಕೊಂಡು ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಆದರೆ ಎಷ್ಟೋ ಸರಿ ಫೇಲ್ ಆಗಿದ್ದುಂಟು. ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ಎಲ್ಲೂ ಫೇಲ್ ಆಗದೆ ಅಕ್ಕಿ ರೊಟ್ಟಿ ತುಂಬ ಸಾಫ್ಟಾಗಿ ತೆಳುವಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕೈಯಲ್ಲಿ ಮುಟ್ಟಿದ್ರೆ ಹಾಗೆ ಅಷ್ಟು ಸ್ಮೂತಾಗಿ ಇದೆ, ಹಾಗೆ ಎಷ್ಟು ಸಾಫ್ಟಾಗಿ ಇದೆ ಅಂದರೆ ಅಷ್ಟು ಸಾಫ್ಟಾಗಿ ಬಂದಿದೆ, ಹಾಗೆ ಅಷ್ಟು ತೆಳುವಾಗಿ ಬಂದಿದೆ. ಬಾಯಲ್ಲಿ ಇಟ್ಟರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಆಗಿತ್ತು. ಎಷ್ಟು ಹೊತ್ತಿಟ್ಟರು ಕೂಡ ಸಾಫ್ಟಾಗಿ ಇರುತ್ತೆ. ಅಕ್ಕಿ ರೊಟ್ಟಿ ಎಲ್ಲ ಮಾಡಿದಾಗ ನಾವು ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಗಟ್ಟಿ ಆಗುತ್ತೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸಿಕೊಡೋ ಮೆಥಡಲ್ಲಿ ನೀವು ಮಾಡಿದ್ರೆ ಅಕ್ಕಿ ರೊಟ್ಟಿ ನೀವು ಎಷ್ಟೊತ್ತು ಕೂಡ ಇಟ್ಟರು ಗಟ್ಟಿ ಆಗಲ್ಲ, ತುಂಬಾ ಸಾಫ್ಟಾಗಿರುತ್ತೆ. ಬನ್ನಿ ಹಾಗಿದ್ರೆ ತಡ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದನ್ನು ನೀವು ಯಾವುದೇ ಪಲ್ಯ, ಸಾರು ಎಲ್ಲದರ ಜೊತೆಲೂ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನಾನು ಫಸ್ಟು ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ನೀವು ಮೆಜರ್ಮೆಂಟ್ ಪ್ರಕಾರ ಮಾಡ್ಕೊಳ್ಳಿ. ಇಲ್ಲಿ ಅಳತೆ ಮೇಯ್ನಾಗಿ ಇಂಪಾರ್ಟೆಂಟ್ ಆಗುತ್ತೆ. ನಾವು ಅಳತೆ ಪ್ರಕಾರ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಫೇಲ್ ಆಗೋ ಚಾನ್ಸ್ ಇಲ್ಲ. ಒಂದು ಅಗಲವಾಗಿರೋ ಬಾಣಲಿ ಅಥವಾ ಪಾತ್ರೆ ತೆಗೆದುಕೊಂಡಿದ್ದೀನಿ. ಅದಕ್ಕೆ ನಾನು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ಎತ್ಕೊಂಡಿದ್ದೀನಿ ಅದೇ ಕಪ್ಪಲ್ಲಿ ಫುಲ್ ಒಂದು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಆದಮೇಲೆ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಆನಂತರ ನಾನು ತೆಗೆದಿಟ್ಟಿರುವಂಥ ಅಕ್ಕಿ ಹಿಟ್ಟಲ್ಲೇ ಒಂದು ಅರ್ಧ ಚಮಚ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಈ ನೀರಿಗೆ ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡೋದ್ರಿಂದ ನಾವು ಆಮೇಲೆ ನೀರು ಬಿಸಿ ಆದಮೇಲೆ ಅಕ್ಕಿ ಹಿಟ್ಟು ಹಾಕಿದಾಗ ಅಕ್ಕಿ ಹಿಟ್ಟು ಗಂಟು ಗಂಟ ಉಂಡೆ ಕಟ್ಟೋದಿಲ್ಲ. ಹಾಗಾಗಿ ಈಗ ಈ ಥರ ಕುದಿಯೋದಕ್ಕೆ ಸ್ಟಾರ್ಟ್ ಆಗಬೇಕು. ಈ ಥರ ನೋಡ್ತಾ ಇದ್ದೀರಲ್ಲ, ಬಬಲ್ಸ್ ಬಬಲ್ಸ್ ಥರ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಎಷ್ಟು ತೆಗೆದುಕೊಂಡಿದ್ರು ಅಷ್ಟೇ ಪ್ರಮಾಣದಲ್ಲಿ ನೀರು ತೆಗೆದುಕೊಳ್ಬೇಕು, ಕರೆಕ್ಟಾಗಿರಬೇಕು. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಪ್ ನೀರು ಸಾಕು. ಕೆಲವರು ಒಂದೂವರೆ ಕಪ್ ಹಾಕ್ತಾರೆ, ಆದರೆ ಸಾಕು. ಕೆಲವೊಂದು ಅಕ್ಕಿ ಹಿಟ್ಟು ಒಂದು ಕಪ್ ಹಿಡಿಯುತ್ತೆ, ಕೆಲವೊಂದು ಒಂದು ಕಪ್ಪಲ್ಲೇ ಕರೆಕ್ಟಾಗಿ ಆಗುತ್ತೆ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇವಾಗ ಸ್ವಲ್ಪ ಗ ಪುಡಿ ಪುಡಿಯಾಗಿ ಇದೆ ಅಂತ ಅನಿಸಿದ್ರೆ ಕೈಯಲ್ಲಿ ಸ್ವಲ್ಪ ನೀರು ಚಿಮ್ಸ್ಕೊಳ್ಬೋದು. ಕೆಲವೊಂದು ಅಕ್ಕಿ ಹಿಟ್ಟು ಸ್ವಲ್ಪ ಇದಾಗುತ್ತೆ ಮನೆಯಲ್ಲೇ ಮಾಡಿಸಿರೋದಾದರೆ. ಪ್ಯಾಕೆಟ್ ಹಿಟ್ಟಾದರೆ ಸಾಕು, ಒಂದು ಕಪ್ ನೀರು ಸಾಕಾಗುತ್ತೆ. ಈಗ ಚೆನ್ನಾಗಿ ನೀವು ಮೀಡಿಯಮ್ ಸ್ಲಿಮ್ ಸಿಮ್ಮಲ್ಲಿ ಬೆಂಕಿನ ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪನೂ ಇದಾಗದಿರೋ ಹಾಗೆ, ಗಂಟು ಉಂಡೆ ಗುಂಡೆ ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಂತರ ಇದನ್ನು ಮುಚ್ಚಿಡಬೇಕು. ಸಿಮ್ಮಲ್ಲೇ ಒಂದು ಎರಡರಿಂದ ಮೂರು ನಿಮಿಷ ಆಗುವಷ್ಟು ಚೆನ್ನಾಗಿ ಅಕ್ಕಿ ಹಿಟ್ಟು ಬೇಯಬೇಕು.
ಹಾಗಾಗಿ ಮುಚ್ಚಿ ಇಟ್ಟಿದ್ದೀನಿ. ಇವಾಗ ನೀವು ಓಪನ್ ಮಾಡ್ಬೋದು. ಓಪನ್ ಮಾಡಿ ಕೈಗೆ ಸ್ವಲ್ಪ ನೀರು ಮುಟ್ಕೊಂಡು ಈ ಥರ ಮುಟ್ಟಿ ನೋಡಿ, ಕೈಗೆ ಅಂಟ್ಕೊಳ್ಳೋದಿಲ್ಲ. ಇವಾಗ ಇದು ಆಗಿದೆ ಅಂತ ಅರ್ಥ. ಇದನ್ನು ಕೆಳಗಿಳಿಸ್ಕೊಳ್ಬೇಕು. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗಿಳಿಸ್ಕೊಳ್ಳಿ. ಇವಾಗ ನಾನು ಇದನ್ನು ಸೆಲ್ಫ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೀವು ತಟ್ಟೆಯಲ್ಲಾದರೂ ಹಾಕ್ಕೊಳ್ಬೋದು. ಸೆಲ್ಫ್ ಮೇಲೆ ಹಾಕ್ಕೊಂಡ್ರೆ ನಮಗೆ ಮಾಡ್ಕೊಳ್ಳೋದಕ್ಕೆ ಆರಾಮಾಗಿರುತ್ತೆ. ತಟ್ಟೆಯಲ್ಲೆಲ್ಲಾದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಇವಾಗ ಕೈಗೆ ಸ್ವಲ್ಪ ಸ್ವಲ್ಪನೇ ನೀರು ಮುಟ್ಕೊಂಡು ತಣ್ಣೀರು ಇದನ್ನೆಲ್ಲ ಒಟ್ಟು ಮಾಡ್ಕೊಳ್ಳಿ. ಒಂದು ಕಡೆ ಮಾಡಿಕೊಂಡು ಚೆನ್ನಾಗಿ ಇದನ್ನು ನಾವು ಹಿಟ್ಟನ್ನು ಹದ ಮಾಡಬೇಕು. ಸ್ವಲ್ಪನೂ ಇದು ಆಗದೆ ಇರೋ ಹಾಗೆ, ಪುಡಿ ಪುಡಿ ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಇದರಲ್ಲಿ ಹೊಂದ್ಕೊಂಡು ನಮಗೆ ಉಂಡೆ ಕಟ್ಟುವಾಗ ಸ್ವಲ್ಪನೂ ಬಿರುಕು ಬಿಟ್ಕೊಳ್ಬಾರ್ದು. ರೊಟ್ಟಿ ಮಾಡುವಾಗಲೂ ಅಷ್ಟೇ ಸ್ವಲ್ಪನೂ ಬಿರುಕು ಬಿರುಕು ಆಗಬಾರ್ದು. ಆ ಥರ ಚೆನ್ನಾಗಿ ಈ ಥರ ಹಿಟ್ಟನ್ನು ನಾವು ನಾದ್ಕೊಳ್ಬೇಕು. ಯಾವುದೇ ಚಪಾತಿ ಆಗಲಿ ರೊಟ್ಟಿ ಆಗಲಿ ಏನೇ ಮಾಡಲಿ, ನಾವು ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಅದರಿಂದ ಚಪಾತಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ನಾವು ಹೇಳ್ದಂಗೆ ಕೇಳುತ್ತೆ ಅಂತ ಹೇಳ್ತಾರೆ. ಅಷ್ಟು ಆರಾಮಾಗಿ ಮಾಡ್ಕೊಳ್ಬೋದು. ಏನು ಹರಿದೋಗದೆ, ಏನು ಬಿರುಕು ಬಿಟ್ಕೊಳ್ದೇ ಇರೋ ಥರ ಈ ಥರ ಚೆನ್ನಾಗಿ ಒಂದು ಐದು ನಿಮಿಷನಾದರೂ ಕರೆಕ್ಟಾಗಿ ನೀವು ನಾದ್ಕೊಳ್ಳಿ. ನಾದ್ಕೊಂಡ ನಂತರ ನೀವು ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಕಾಣಿಸ್ತಾ ಇದೆ ಅಂತ. ಅಷ್ಟು ಸಾಫ್ಟಾಗಿ ಈ ಹದದಲ್ಲಿ ಆದರೆ ಸಾಕು. ಇವಾಗ ಇದನ್ನು ಒಂದು ತಟ್ಟೆಯಲ್ಲಿ ಹಾಕಿ ಸ್ವಲ್ಪ ಮುಚ್ಚಿಡಬೇಕು, ನೀವು ಆರೋದಕ್ಕೆ ಬಿಡಬಾರ್ದು. ರೊಟ್ಟಿ ಮಾಡ್ಕೊಳ್ಳೋ ಟೈಮಲ್ಲಿ ಇದನ್ನು ಉಂಡೆ ಉಂಡೆ ರೆಡಿ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋರಿದ್ರೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ದೊಡ್ಡದಾಗಿ ಮಾಡೋರಿದ್ರು ದೊಡ್ಡದಾಗಿ ಮಾಡ್ಕೊಳ್ಬೋದು. ಚೆನ್ನಾಗಿ ಇದನ್ನು ಉಂಡೆ ಕಟ್ಕೊಳ್ಬೇಕು. ಎಷ್ಟು ಸಾಫ್ಟಾಗಿದೆ ಚಪಾತಿ ಎಲ್ಲ ನಾವು ಹೇಗೆ ಮಾಡ್ತೀವಿ ಇದನ್ನು ಲಟ್ಟಿಸ್ಬೋದು, ಚಪಾತಿ ಮಾಡ್ದಂಗೆ ಮಾಡ್ಕೊಳ್ಬೋದು. ಕೈಯಲ್ಲಿ ತಟ್ಟಿ ಮಾಡೋ ಅಭ್ಯಾಸ ಇದ್ದರೆ ಕೈಯಲ್ಲಿ ತಟ್ಟಿ ಕೂಡ ರೊಟ್ಟಿ ಮಾಡ್ಕೊಳ್ಬೋದು. ನಾನಿಲ್ಲಿ ಅದೇ ಸೆಲ್ಫ್ ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಾಡ್ಕೊಂಡಿರೋ ಅಕ್ಕಿ ಹಿಟ್ಟಿನ ಉಂಡೆನ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡು ಈ ಥರ ಹಿಟ್ಟು ಇದು ಮಾಡಿಕೊಂಡು ನೀವು ಚಪಾತಿ ಕೋಲಿಂದ ಲಟ್ಟಿಸ್ಕೊಳ್ಬೋದು. ಫಸ್ಟ್ ಟೈಮ್ ಮಾಡೋರಿದ್ದರೆ ಅಕ್ಕಿ ರೊಟ್ಟಿ ತ ರೊಟ್ಟಿ ತಟ್ಟೋಕೆ ಬರೋರು ತಟ್ಕೊಂಡು ಮಾಡ್ಕೊಳ್ತಾರೆ. ಫಸ್ಟ್ ಟೈಮು ಮಾಡ್ತಾ ಇರೋರು ಈ ಥರ ಚಪಾತಿ ಹೇಗೆ ಮಾಡ್ತೀವಿ ಅದೇ ಥರ ಮಾಡ್ಕೊಳ್ಬೋದು. ಏನು ಹರಿದೋಗಲ್ಲ, ಏನು ಇದಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ನಾವು ಚಪಾತಿ ಎಲ್ಲ ಹೇಗೆ ಮಾಡ್ತೀವಿ ಅಷ್ಟೇ ಆರಾಮಾಗಿ ಮಾಡ್ಕೊಳ್ಬೋದು. ಅಕ್ಕಿ ಹಿಟ್ಟಲ್ಲೇ ಮಾಡ್ತಾ ಇದ್ದೀವಾ ಅಂತ ನಮಗೆ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಎಷ್ಟು ತೆಳುವಾಗಿ ಆಗಿದೆ ನೋಡ್ತಾ ಇದ್ದೀರಲ್ವ. ಇವಾಗ ನೀವು ಹೀಗೆ ಕೂಡ ಹಂಚ ಮೇಲೆ ಹಾಕ್ಬೋದು, ಇಲ್ಲ ನಿಮಗೆ ಈ ಥರ ಒಂದು ತಟ್ಟೆಯಲ್ಲಿ ಹೀಗೆ ಕಟ್ ಮಾಡಿಕೊಂಡು ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಥರ ರೌಂಡ್ ಶೇಪಲ್ಲಿ ಇರಲಿ ಅನ್ನೋ ಹಂಗಿದ್ರೆ ಈ ಥರ ಕಟ್ ಮಾಡ್ಕೊಳ್ಬೋದು. ಈಗ ಅದು ಉಳಿದಿದ್ದನ್ನು ನೀವು ಮತ್ತೆ ಮಾಡ್ಕೊಳ್ಬೋದು ರೊಟ್ಟಿನ. ಇವಾಗ ನೋಡ್ತಾ ಇರ್ಬೋದು ನೀವು, ಇಷ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ ಈ ಶೇಪಲ್ಲಿ. ಹಾಗೆ ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹೀಗೆ ಮಾಡಿ ಎಲ್ಲ ಮಾಡಿ ನೀವು ರೆಡಿ ಮಾಡಿ ಇಟ್ಕೊಳ್ಬೋದು. ಒನ್ ಬೈ ಒನ್ ಒಂದೇ ಸಲ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಆ ನಂತರ ಕಾಯಿಸ್ಕೊಳ್ಬೋದು. ನಾನು ಹಾಗೆ ಮಾಡ್ತಾಯಿದ್ದೀನಿ. ಒಂದು ಕಪ್ ಹಿಟ್ಟಲ್ಲಿ ಒಂದು ನನಗೆ ಏನಿಲ್ಲ ಅಂದರೂ ಈ ಸೈಜಲ್ಲಿ ಒಂದು ಹನ್ನೆರಡು ರೊಟ್ಟಿ ಆಗಿತ್ತು, ಅಕ್ಕಿ ರೊಟ್ಟಿ. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೆ ಇದೇ ಥರ ಮೆಜರ್ಮೆಂಟಲ್ಲಿ ನೀವು ಟ್ರೈ ಮಾಡಿ ನೋಡಿ, ಫೇಲ್ ಆಗೋ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ತಿನ್ನೋದಕ್ಕೂ ಅಷ್ಟೇ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಹಾಗೆ ರೊಟ್ಟಿ ತಿಂತಾ ಇದ್ದೀವ ಅಂತಲೇ ನಮಗೆ ಡೌಟ್ ಆಗಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು. ಈ ಥರ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಅನ್ನುವರು ದೊಡ್ಡ ದೊಡ್ಡದಾಗಿ ಮಾ ದೊಡ್ಡ ದೊಡ್ಡದಾಗಿ ಮಾಡಿಕೊಂಡು ಮಾಡ್ಕೊಳ್ಬೋದು ರೊಟ್ಟಿನ. ಬೆಳಗ್ಗೆ ಹೊತ್ತಿಗೆ ನೀವು ಬಾಕ್ಸಿಗೆ, ಲಂಚ್ ಬಾಕ್ಸಿಗೆಲ್ಲ ತಗೊಂಡು ಹೋಗುವವರು ರೊಟ್ಟಿ ತೆಗೆದುಕೊಂಡು ಹೋಗಬೇಕು ಅಂದರೆ ಗಟ್ಟಿ ಆಗುತ್ತೆ ಅಂತ ಕೆಲವರು ತೆಗೆದುಕೊಳ್ಳಲ್ಲ. ಆದರೆ ಈ ಥರ ಮಾಡಿ ನೋಡಿ, ತುಂಬಾ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕೂ ಖುಷಿಯಾಗುತ್ತೆ. ಇವಾಗ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ನೀವು ಹಂಚು ಬಿಸಿ ಆಗೋದಕ್ಕೆ ಇಡಬೇಕು. ಹಂಚು ಕಾಯ್ದಾದ್ಮೇಲೆ ಅದ್ರ ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಏನೂ ಹಾಕ್ಕೊಳ್ಳೋದು ಬೇಡ, ನೀರಲ್ಲೇ ಮಾಡ್ಕೊಳ್ಳುವಂಥದ್ದು. ಇವಾಗ ನಾವು ಮಾಡಿ ಇಟ್ಕೊಂಡಿರುವಂಥ ರೊಟ್ಟಿನ ಹಾಕ್ಕೊಂಡು ಅದ್ರ ಸುತ್ತಲೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆನಂತರ ನೀವು ಒಂದು ಒದ್ದೆ ಬಟ್ಟೆನ ತೆಗೆದುಕೊಂಡು ಅದ್ರ ಮೇಲೆ ಇದು ಮಾಡ್ಬೋದು. ನೀವು ಜೋಳದ ರೊಟ್ಟಿ ಎಲ್ಲ ಹೇಗೆ ಮಾಡ್ತಾರೆ ನೋಡ್ತಿರಲ್ವ, ಅದೇ ಥರದಲ್ಲಿ ಅಕ್ಕಿ ರೊಟ್ಟಿನೂ ಕೂಡ ಮಾಡ್ಕೊಳ್ಬೋದು ಮಾಡ್ಕೊಳ್ಳೋದು. ಈ ಥರ ಇನ್ನೊಂದು ಸೈಡ್ ತಿರುಗಿಸಾಕಿ ಆನಂತರ ಒಂದು ಒದ್ದೆ ಬಟ್ಟೆಯಲ್ಲಿ ಈ ಥರ ಮೇಲ್ಭಾಗದ ಮೇಲೆ ಪ್ರೆಸ್ ಮಾಡಿ. ಹಾಗೆ ಮಾಡೋದ್ರಿಂದ ಅದು ಉಬ್ಬಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ, ಹಾಗೆ ಬೇಗ ಬೇಯುತ್ತೆ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಜೋಳದ ರೊಟ್ಟಿ ಎಲ್ಲ ಸ್ವಲ್ಪ ಬೇಯೋದಕ್ಕೆ ಟೈಮ್ ತೆಗೆದುಕೊಳ್ಳುತ್ತೆ. ಈ ಥರ ನಾವು ಒದ್ದೆ ಬಟ್ಟೆಲಿ ಹಿಂಗೆ ಮಾಡಿದಾಗ ಬೇಗ ಬೇಯುತ್ತೆ, ಈ ಥರ ಉಬ್ಬಿ ಬರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಉಬ್ಬಿ. ಈ ಥರ ಚಿಕ್ಕ ಸೈಜಲ್ಲಿ ಮಾಡಿದಾಗ ನಮಗೆ ಈ ಥರ ಅಗಲ ತವದಲ್ಲಿ ಮಧ್ಯದಲ್ಲಿರೋ ಫ್ಲೇಮಿಗಿಂದನೇ ಈ ಥರ ಉಬ್ಬಿ ಬರೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಕೆಲವರು ಒಂಥರ ಬೇರೆ ಥರ ರೊಟ್ಟಿ ಮಾಡೋದಕ್ಕೆ ಅಂತಲೇ ಕಾವಲಿ ಇರುತ್ತೆ, ಅಂಥ ಕಾವಲಿಯಲ್ಲಿ ದೊಡ್ಡ ದೊಡ್ಡದಾಗಿ ಮಾಡಿಕೊಂಡ್ರು ಉಬ್ಬಿ ಬರೋದಕ್ಕೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಈ ಥರ ಅಗಲ ತವದಲ್ಲಿ ಹೀಗೆ ಚಿಕ್ಕ ಚಿಕ್ಕದಾಗಿ ಮಾಡಿ ನೋಡಿ, ಚೆನ್ನಾಗಿ ಉಬ್ಬಿ ಬರುತ್ತೆ. ಅಂದರೆ ಮಧ್ಯದಲ್ಲಿರೋ ಫ್ಲೇಮಲ್ಲೇ ಬೇಯುತ್ತಲ್ವ, ಹಾಗಾಗಿ ಈಗ ಇದನ್ನು ಎರಡು ಸೈಡು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿ ಆಗುತ್ತೆ. ಸ್ವಲ್ಪ ಕೆಂಪು ಕೆಂಪು ಬರುತ್ತಲ್ವ, ಅಲ್ಲಿ ತನಕ ಬೇಯಿಸ್ಕೊಂಡ್ರೆ ಸಾಕು, ಅಕ್ಕಿ ರೊಟ್ಟಿ ಬೆಂದಿದೆ ಅಂತ ಅರ್ಥ. ಅದನ್ನು ನಾವು ತೆಗೆದುಕೊಳ್ಬೋದು. ಹೀಗೆ ಎಲ್ಲ ಒನ್ ಬೈ ಒನ್ ಮಾಡಿ ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಕಪ್ ಹಿಟ್ಟಲ್ಲಿ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇದ್ರ ಇದ್ರಕ್ಕಿಂತನೂ ಇನ್ನೂ ಎರಡು ಮೂರು ಜಾಸ್ತಿ ದೊಡ್ಡದಾಗಿಯೂ ಕೂಡ ಮಾಡ್ಕೊಂಡಿದ್ದೀನಿ. ಎಷ್ಟು ಸಾಫ್ಟಾಗಿ ಕೈಯಲ್ಲಿ ನೋಡ್ತಾ ಇದ್ದೀರಲ್ವ, ಅಷ್ಟು ಸಾಫ್ಟಾಗಿದೆ, ನೋಡ್ತಾ ಇರ್ಬೋದು. ಹರಿದ್ರೂ ಕೂಡ ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಒಳಗಡೆಯಿಂದನೂ ನೋಡಿ, ಎರಡು ಲೇಯರಲ್ಲಿ ಉಬ್ಬಿರೋದ್ರಿಂದ ಒಳಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ನೀವು ಪಲ್ಯ, ಚಪಾತಿ, ಚಟ್ನಿ ಪುಡಿ ಇಲ್ಲ ಹಾಗೆ ಕೂಡ ತಿನ್ನೋರು ತಿಂತಾರೆ ಕೆಲವರು, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಚಿಕನ್ ಸಾಂಬಾರು ಜೊತೆಲಿ ಸರ್ವ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು ಕೂಡ. ಅಕ್ಕಿ ರೊಟ್ಟಿ ಚಿಕನ್ ಸಾಂಬಾರು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀವು ಕೂಡ ಇದೇ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ ಒಮ್ಮೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮ ಯಾವಾಗಲೂ ಇದೇ ಥರ ಮೆಥಡಲ್ಲಿ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ, ನಮ್ಮ ಈ ವಿಡಿಯೋಗೆ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ, ಅವರಿಗೂ ಸಪೋರ್ಟ್ ಮಾಡೋದಕ್ಕೆ ಹೇಳಿ. ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಎಲ್ಲ ಇದೇ ರೀತಿ ಹೊಸ ಹೊಸ ವೀಡಿಯೋಗಳೊಂದಿಗೆ ಮತ್ತೆ ಸಿಗ್ತಾ ಇರ್ತೀನಿ. ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thank you for watching. See in the next video. Bye bye.